ಪಾವೂರು ಪೊಯ್ಯೆ ಶ್ರೀ ಚಾಮುಂಡೇಶ್ವರಿ ಭಜನಾ ಮಂಡಳಿ ರಿಜಿಸ್ಟರ್ಡ್ ಇದರ 56ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಏಕಹ ಭಜನೋತ್ಸವದ ಕಾರ್ಯಕ್ರಮವನ್ನು ಹಿರಿಯ ಭಜನೆ ಸಂಕೀರ್ತನೆಗಾರರಾದ ಶ್ರೀಮತಿ ಮತ್ತು ಶ್ರೀ ಸದಾಶಿವ ಬಂಜನ್ಪಾದೆ ದಂಪತಿಯರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪುರೋಹಿತರಾದ ಶ್ರೀನಿಧಿ ನಾವಡ, ಶ್ರೀಧರ ಶೆಟ್ಟಿ ಪಾವೂರುಗುತ್ತು, ಬಂಟದೈವದ ದರ್ಶನ ಪಾತ್ರಿ ಚೆನ್ನಪ್ಪ ಕಲ್ಲಾಜೆ, ಕ್ಷೇತ್ರ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ನಾಗೇಶ್ ಮುಚ್ಚಿಲ್ಮೆ, ಭಜನಾ ಮಂಡಳಿ ಅಧ್ಯಕ್ಷರಾದ ವಿನೋದ್ ಕುಮಾರ್ ರೆಂಜಪಡ್ಪು, ವೈದ್ಯರಾದ ಗಣೇಶ್ ಪಾವೂರು, ಕಾಸರಗೋಡು ಟೈಲರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಗಣೇಶ್ ಪಾವೂರು, ರವಿ ಮುಡಿಮಾರು, ಶಿವರಾಮ ಶೆಟ್ಟಿ ಮುಗೇರುಗುತ್ತು, ಬಿ ತ್ಯಾಂಪಣ್ಣರೈ ಪಾವೂರು, ನಾರಾಯಣ ಶೆಟ್ಟಿ ಬಜಾಲ್, ಭೋಜ ಮಾಸ್ಟರ್ ಬಲ್ಲೂರು, ನಾಗೇಶ್ ಬಲ್ಲೂರು, ರಾಜೇಶ್ ಕಾನದಕಟ್ಟ ಮೊದಲಾದವರು ಉಪಸ್ಥಿತರಿದ್ದರು.
ಅಂಬಿಗ ಜಗದಂಬಿಗ. ಅಂಬಿಗ ಜಗದಂಬಿಗ. ಅಂಬಿಗ ನಾನಿನ ನಂಬಿದೆ, ಜಗದಂಬಾರ ನಂಬಿದೆ.